ಇನ್ನು Yatindra Siddaramaiah ಈ ಹೇಳಿಕೆ ಸಹಜವಾಗಿ ರಾಜಕೀಯ, ಅದರಲ್ಲೂ ಕಾಂಗ್ರೆಸ್ ಪಾಳ್ಯದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ಮಾತು ಪ್ರತಿ ಮಾತು ಮುಂದುವರೆದಿದೆ. ಇದರ ಪರಿಣಾಮಗಳು ಏನಾಗುತ್ತೆ ಅನ್ನೋದು ಸಿಎಲ್ಪಿ ಸಭೆ ಬಳಿಕ ಬಹುಶಃ ಮತ್ತಷ್ಟು ಸ್ಪಷ್ಟನೆ ಸಿಗ್ತಾ ಹೋಗುತ್ತೆ. ಇದರ ಬಗ್ಗೆ ಇನ್ನಷ್ಟು ಇನ್ ಡೀಟೇಲ್ ಆಗಿ ಮಾಹಿತಿಯನ್ನ ಕೊಡ್ಲಿಕ್ಕೆ, ಆದ್ರೆ ಹಾಗೆ ಇದರ ಪರಿಣಾಮಗಳು ಏನಾಗಬಹುದು ಅನ್ನೋದ್ರ ಬಗ್ಗೆ ವಿವರಿಸಲಿಕ್ಕೆ ನಮ್ಮ ಜೊತೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರಾದ ರವೀಂದ್ರ ರೇಷ್ಮೆ ಅವರು ಕನೆಕ್ಟೆಡ್ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸ್ಮಿತಾ.
ರಾಜಕೀಯ ಸೂಕ್ಷ್ಮ ಪರಿಸ್ಥಿತಿಗಳಲ್ಲಿ ಕೊಡುವ ಹೇಳಿಕೆಗಳ ಪರಿಣಾಮ ಏನಾಗಬಹುದು ಅನ್ನೋದರ ಅರಿವಿದ್ದು Yatindra Siddaramaiah ನವರು ಹೇಳಿಕೆಗಳನ್ನ ನೀಡ್ತಿದ್ದಾರಾ ಅಥವಾ ಅರಿವಿಲ್ಲದೆ ಬರ್ತಾ ಇರುವ ಹೇಳಿಕೆಗಳ ಇದು ಅಂತ?
ನೋಡಿ, ಕುಟುಂಬ ರಾಜಕಾರಣ ಸರ್ವವ್ಯಾಪಿಯಾಗಿ ಬೆಂಗಳೂರಿಂದ ದಿಲ್ಲಿವರೆಗೂ ಆವರಿಸಿಕೊಂಡಿರುವ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಗಳ ವಕ್ತಾರ ಅಂದ್ರೆ ಅವ್ರ ಪುತ್ರ, ಹೈಕಮಾಂಡಿನ ವಕ್ತಾರ ಅಂದ್ರೆ ಎಐಸಿಸಿ ಅಧ್ಯಕ್ಷರ ಪುತ್ರ, ಆ ರೀತಿ ಆಗೋಗ್ಬಿಟ್ಟಿದೆ. ಎಐಸಿಸಿ ಅಧ್ಯಕ್ಷರ ಪುತ್ರನ ವಾರಕ್ಕೊಮ್ಮೆ ಹೈಕಮಾಂಡ್ನವ್ರು ಕರೆಸ್ಕೊಳ್ತಾರೆ, ಅಲ್ಲಿಂದ ಅವ್ರು ವಾಪಸ್ ಬರ್ತಾರೆ, ಬಂದ್ಬಿಟ್ಟು ಸಿದ್ದರಾಮಯ್ಯವ್ರನ್ನ ಭೇಟಿ ಮಾಡ್ತಾರೆ, DK Shivakumar ಅವ್ರನ್ನ ಭೇಟಿ ಮಾಡ್ತಾರೆ, ಒಂದೇನೋ ಸಂದೇಶ ರವಾನಿಸಿದ್ರು ಅಂತ ನೀವು ವರದಿ ಮಾಡ್ತೀರಾ. ಅದಾದ ನಂತರ ದಿಢೀರ್ನೆ ಮುಖ್ಯಮಂತ್ರಿಗಳ ವಕ್ತಾರ ಅವ್ರ ಪುತ್ರ, ಅವ್ರ ದಾರಿಯಲ್ಲಿ ಯಾರು ಹೋಗ್ತಾ ಬರ್ತಾ ಯಾರಾದ್ರೂ ಪತ್ರಿಕಾ ಮಾಧ್ಯಮಗಳು ಮೈಕ್ ಹಿಡಿದ್ರೆ ಸಾಕು, ಅವ್ರು ಬಾಯ್ ಬಿಟ್ಬಿಡ್ತಾರೆ, ಇಲ್ಲ ನಮ್ಮ ಅಪ್ಪನೇ 5 ವರ್ಷ, ನಮ್ಮ ಅಪ್ಪನೇ 5 ವರ್ಷ ಅಂತ. ಇದೇ ಡಾಕ್ಟರ್ ಯತೀಂದ್ರ ಅವರಿಂದನೇ ಶುರುವಾದ ಈ ಬಿರುಗಾಳಿ ಒಂದು ತಿಂಗಳ ಹಿಂದೆ ಗೋಕಾಕ್ನಲ್ಲಿ ನಡೆದ ಒಂದು ಸಾರ್ವಜನಿಕ ಸಭೆಯಲ್ಲಿ, ಅದು ಕನಕ ಜಯಂತಿ ಆಚರಣೆ ಸಂದರ್ಭದಲ್ಲಿ ನೇರವಾಗಿ ಹೇಳ್ಬಿಟ್ರು, ನಮ್ಮ ತಂದೆಯ ರಾಜಕೀಯ ಬದುಕಿನ ಕೊನೆಗಾಲ ಬಂದಿದೆ, ಇನ್ನು ಮುಂದೆ ಇದರ ನಾಯಕತ್ವವನ್ನ ಸತೀಶ್ ಜಾರಕಿಹೊಳಿ ವಹಿಸ್ಕೋಬೇಕು ಅಂತ. ಅವತ್ತನೇ ಸತೀಶ್ ಜಾರಕಿಹೊಳಿ ಅವ್ರಿಗೇನೆ ಅಚ್ಚರಿಯಾಗೋ ರೀತಿಯಲ್ಲಿ, ರೋಮಾಂಚನ ಆಗೋ ರೀತಿಯಲ್ಲಿ ಒಂದು ಘೋಷಣೆ ಮಾಡಿಬಿಟ್ರು ಅವರೇನೆ. ಇದು ವಂಶ ಪಾರಂಪರ್ಯ ರಾಜಕಾರಣದ ಒಂದು ದೊಡ್ಡ ಮುಜುಗರ ಇದು. ನಿಮ್ಮ ಮಕ್ಕಳನ್ನೇ ನೀವು ನಿಮ್ಮ ಉತ್ತರಾಧಿಕಾರಿಗಳ ತರ ಬಿಂಬಿಸ್ತಾ ಹೋದ್ರೆ ನಿಮ್ ಪರವಾಗಿ ಅವರೇ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರಿಗೆ ಸಿದ್ದರಾಮಯ್ಯರವರು ಆಥರೈಸೇಷನ್ ಕೊಟ್ಟಿದ್ರು ಎಲ್ಲೋ ಗೊತ್ತಿಲ್ಲ, ಬಟ್ ಹೋದಲ್ಲಿ ಬಂದಲ್ಲಿ ಸ್ಪಾಂಟೇನಿಯಸ್ ಆಗಿ ಉತ್ತರ ಕೊಡ್ತಾ ಇರ್ತಾರೆ ಈ ಡಾಕ್ಟರ್ ಯತೀಂದ್ರ. ಇದು ಆ ಪಕ್ಷದಲ್ಲಿ ನಾವು ಅನ್ಕೊಂಡಿದ್ವಿ ಇಲ್ಲೆಲ್ಲ ಆಂತರಿಕ ಪ್ರಜಾಪ್ರಭುತ್ವ ವಿಜೃಂಭಿಸ್ತಾ ಇದೆ, ಅದರಿಂದ ಈ ಬಣದವರು ಹೇಳಿಕೆ ಕೊಡ್ತಾರೆ, ಆ ಬಣದವರು ಹೇಳಿಕೆ ಕೊಡ್ತಾ ಇರ್ತಾರೆ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಬದಲಾಗಲ್ಲ ಅಂತ KN Rajanna ಮುಂತಾದವರು ಮಾತಾಡ್ತಾ ಇದ್ರ, ಬಸವರಾಜ ರಾಯರೆಡ್ಡಿ, KN Rajanna ಇವರೆಲ್ಲ ಮಾತಾಡ್ತಾ ಇದ್ರು. ಇಲ್ಲ ಎಲ್ಲ ಬದಲಾಗ್ತಾರೆ ಅಂತ ರಾಮನಗರದ ಇಕ್ಬಾಲ್ ಹುಸೇನ್ರಿಂದ ಹಿಡಿದು ಈ ಚನ್ನಗಿರಿಯ ಶಿವಗಂಗಾ ಬಸವರಾಜ್ ವರ್ಗೂ ಅವರು ಧೈರ್ಯವಾಗಿ ಹೇಳ್ತಾ ಇರ್ತಾರೆ. ಸೊ ಎರಡೂ ಬಣ ಪರಸ್ಪರ ಈ ತರ ಮಾತಾಡ್ಕೊಳ್ತಾ ಇದ್ರು ನೋಡಿದ್ರೆ ಇದು ಆಂತರಿಕ ಪ್ರಜಾಪ್ರಭುತ್ವ ಒಂದು ಅತ್ಯಂತ ಸಂಭ್ರಮದ ಗಳಿಗೆ ಅಂತ ಕಾಣುತ್ತೆ. ಯಾವ ಪಕ್ಷದಲ್ಲಿ ಕೂಡ ಈ ಮಟ್ಟದ ಒಂದು ಸ್ವಾತಂತ್ರ್ಯ ಇರಲಿಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದುವರೆಗೂ ನಾವು ನೋಡಿರಲಿಲ್ಲ. ಅಟ್ಲೀಸ್ಟ್ ಪಕ್ಷದ ಬಗ್ಗೆ ಭಯ, ಭಕ್ತಿ, ಒಂದು ಶ್ರದ್ಧೆ ಇರ್ತಾ ಇತ್ತು. ಅಯ್ಯೋ ಹೈಕಮಾಂಡ್ ಏನ್ ಅನ್ಕೊಂಡಿತ್ತೋ ಏನೋ, ನನ್ನ ಶಾಸಕತ್ವಕ್ಕೆ ಧಕ್ಕೆ ಬಂದ್ರೆ ಹೆಂಗೆ, ನನ್ನ ಮೇಲೆ ಶಿಸ್ತು ಕ್ರಮ ತಗೊಂಡ್ರೆ ಹೆಂಗೆ ಅಂತ. ಈಗಾಗಲೇ ಶಿಸ್ತು ಕ್ರಮ ಅಂತ ಬಾಯ್ ಬಿಟ್ಟವ್ರಿಗೆಲ್ಲ ನೋಟಿಸ್ ಕೊಟ್ರು ಪಾಪ ಇವರು DK Shivakumar ಅವರು. ಆ ನೋಟಿಸ್ ಪಡ್ಕೊಂಡವರೆಲ್ಲ ಅವ್ರ ಬೆಂಬಲಿಗರೇ ಆಗಿದ್ರು. ಆ ಮಾಗಡಿ ಬಾಲಕೃಷ್ಣ ಆಗ್ಲಿ, ಈ ಇಕ್ಬಾಲ್ ಹುಸೇನ್ ಆಗ್ಲಿ, ಆ ಶಿವಗಂಗಾ ಬಸವರಾಜ್ ಆಗ್ಲಿ, ಅವ್ರು ನೀವು ಕೇಳಿದ್ರೆ ನಾನು ಜನವರಿವರೆಗೂ ಏನು ಮಾತಾಡಲ್ಲ, ಜನವರಿವರೆಗೂ ಏನು ಮಾತಾಡಲ್ಲ ಅಂತಾರೆ. ಆಮೇಲೆ ಉಳಿದವರೆಲ್ಲ ಇವ್ರಿಗೆ ಯಾಕೆ ಬೇಕಿತ್ತು, ಈ ಯತೀಂದ್ರಗೆ ಈ ತರ ಮಾತಾಡೋದು ಯಾಕೆ ಬೇಕಿತ್ತು, ಇಕ್ಬಾಲ್ ಹುಸೇನು ಅವ್ರು ನೇರವಾಗಿ ಸವಾಲ್ ಹಾಕ್ತಾರೆ. ಇಲ್ಲಿ ಯಾರು ಯಾರಿಗೆ ನಿಷ್ಠರಾಗಿದ್ದಾರೆ ಅಂತ ಒಂದು ಮಾತ್ರ ಸ್ಪಷ್ಟವಾಗ್ತದೆ. ಇವ್ರು ಯಾರು ಕೂಡ ಬಾಯಿ ಮಾತಲ್ಲಿ ಹೈಕಮಾಂಡ್ ಹೇಳಿದ್ದನ್ನು ಕೇಳ್ತೇವೆ ಅಂತ ಹೇಳ್ತಾರೆ ಹೊರತು ಇವ್ರು ಯಾರು ಹೈಕಮಾಂಡಿಗೆ ನಿಷ್ಠರಾಗಿಲ್ಲ. ಹೈಕಮಾಂಡಿನ ಆದೇಶ ಪಾಲಿಸೋದಾಗಿದ್ರೆ, ಅವರ ಫತ್ವಾ ಏನಾದ್ರೂ ಇಲ್ಲಿ ನಡೀತಾ ಇದ್ರೆ, ಅವ್ರ ಮಾತು ನಡೀತಾ ಇದ್ರೆ ಇವ್ರು ಯಾರು ಹಿಂಗ್ ಬಾಯಿಗೆ ಬಂದು ಮಾತಾಡ್ಕೊಂಡು ಹೋಗ್ತಾ ಇರಲಿಲ್ಲ. ಇದು ಫ್ರೀ ಫಾರ್ ಆಲ್ ಹೋಗ್ಬಿಟ್ಟಿದೆ. ಎಲ್ಲಕ್ಕಿಂತ ವಿಷಾದದ ಸಂಗತಿ ಏನಂತಂದ್ರೆ, ಕರ್ನಾಟಕದ ಮುಖ್ಯಮಂತ್ರಿ ಪದವಿ ಅನ್ನೋದು ಒಂದು ಹಾಸ್ಯಾಸ್ಪದ ವಸ್ತು ಆಗೋಗ್ಬಿಡ್ತಲ್ಲ. ನಮಗೆ ಬೇಜಾರಾಗುತ್ತೆ. ಅವ್ರು ಯಾರನ್ನೇ ಮಾಡ್ಕೊಳ್ಳಿ ಮುಖ್ಯಮಂತ್ರಿ ಅಥವಾ ಇವ್ರನ್ನೇ ಮುಂದುವರ್ಸ್ಲಿ, ಬರ್ತಾ ಬರ್ತಾ ಮುಖ್ಯಮಂತ್ರಿ ಪದವಿಗೆ ಯಾರು ಅನ್ನೋ ಚರ್ಚೆ, ಬದಲಾವಣೆ ಅಥವಾ ಮುಂದುವರಿಕೆ ಅನ್ನೋದು ತೀರಾ ಹಾಸ್ಯಾಸ್ಪದ ವಸ್ತು ಆಗೋಗ್ಬಿಡ್ತು. ಜನ ಹೋದವರು ಬಂದವರೆಲ್ಲ, ನೀವು ಪ್ರತಿ ಸಾರಿ ಒಂದು ಸುದ್ದಿ ಪ್ರಸಾರ ಮಾಡಿದಾಗಲೆಲ್ಲ ಜನ ನಗ್ತಾ ಇರ್ತಾರೆ ಇದ್ರ ಬಗ್ಗೆ. ಇದೊಂದು ಪ್ರಹಸನಕ್ಕಿಂತ ಮುಂದಿನ ಹಂತಕ್ಕೆ ಹೋಗ್ಬಿಟ್ಟಿದೆ, ತೀರಾ ನಗಪಾಟ್ಲು ಚರ್ಚಾ ವಸ್ತು ಆಗೋಗ್ಬಿಟ್ಟಿದೆ.
ಇನ್ನು Yatindra Siddaramaiah ಈ ಹೇಳಿಕೆ ಸಹಜವಾಗಿ ರಾಜಕೀಯ, ಅದರಲ್ಲೂ ಕಾಂಗ್ರೆಸ್ ಪಾಳೆಯದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ಮಾತು ಪ್ರತಿಮಾತು ಮುಂದುವರೆದಿದೆ. ಇದರ ಪರಿಣಾಮಗಳು ಏನಾಗುತ್ತೆ ಅನ್ನೋದು ಸಿಎಲ್ಪಿ ಸಭೆ ಬಳಿಕ ಬಹುಶಃ ಮತ್ತಷ್ಟು ಸ್ಪಷ್ಟನೆ ಸಿಗ್ತಾ ಹೋಗುತ್ತೆ. ಇದರ ಬಗ್ಗೆ ಇನ್ನಷ್ಟು ಇನ್ ಡಿಟೇಲ್ ಆಗಿ ಮಾಹಿತಿಯನ್ನ ಕೊಡ್ಲಿಕ್ಕೆ, ಆದ್ರೆ ಹಾಗೆ ಇದರ ಪರಿಣಾಮಗಳು ಏನಾಗಬಹುದು ಅನ್ನೋದ್ರ ಬಗ್ಗೆ ವಿವರಿಸಲಿಕ್ಕೆ ನಮ್ಮ ಜೊತೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರಾದ ರವೀಂದ್ರ ರೇಷ್ಮೆ ಅವರು ಕನೆಕ್ಟೆಡ್ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸ್ಮಿತಾ.
ರಾಜಕೀಯ ಸೂಕ್ಷ್ಮ ಪರಿಸ್ಥಿತಿಗಳಲ್ಲಿ ಕೊಡುವ ಹೇಳಿಕೆಗಳ ಪರಿಣಾಮ ಏನಾಗಬಹುದು ಅನ್ನೋದರ ಅರಿವಿದ್ದು Yatindra Siddaramaiah ನವರು ಹೇಳಿಕೆಗಳನ್ನ ನೀಡ್ತಿದ್ದಾರಾ ಅಥವಾ ಅರಿವಿಲ್ಲದೆ ಬರ್ತಾ ಇರುವ ಹೇಳಿಕೆಗಳ ಇದು ಅಂತ?
ನೋಡಿ, ಕುಟುಂಬ ರಾಜಕಾರಣ ಸರ್ವವ್ಯಾಪಿಯಾಗಿ ಬೆಂಗಳೂರಿಂದ ದಿಲ್ಲಿವರೆಗೂ ಆವರಿಸಿಕೊಂಡಿರುವ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಗಳ ವಕ್ತಾರ ಅಂದ್ರೆ ಅವ್ರ ಪುತ್ರ, ಹೈಕಮಾಂಡಿನ ವಕ್ತಾರ ಅಂದ್ರೆ AICC ಅಧ್ಯಕ್ಷರ ಪುತ್ರ, ಆ ರೀತಿ ಆಗೋಗ್ಬಿಟ್ಟಿದೆ. AICC ಅಧ್ಯಕ್ಷರ ಪುತ್ರನ ವಾರಕ್ಕೊಮ್ಮೆ ಹೈಕಮಾಂಡ್ನವ್ರು ಕರೆಸ್ಕೊಳ್ತಾರೆ, ಅಲ್ಲಿಂದ ಅವ್ರು ವಾಪಸ್ ಬರ್ತಾರೆ, ಬಂದ್ಬಿಟ್ಟು ಸಿದ್ದರಾಮಯ್ಯವ್ರನ್ನ ಭೇಟಿ ಮಾಡ್ತಾರೆ, DK Shivakumar ಅವ್ರನ್ನ ಭೇಟಿ ಮಾಡ್ತಾರೆ, ಒಂದೇನೋ ಸಂದೇಶ ರವಾನಿಸಿದ್ರು ಅಂತ ನೀವು ವರದಿ ಮಾಡ್ತೀರಾ. ಅದಾದ ನಂತರ ದಿಢೀರ್ನೆ ಮುಖ್ಯಮಂತ್ರಿಗಳ ವಕ್ತಾರ ಅವ್ರ ಪುತ್ರ, ಅವ್ರ ದಾರಿಯಲ್ಲಿ ಯಾರು ಹೋಗ್ತಾ ಬರ್ತಾ ಯಾರಾದ್ರೂ ಪತ್ರಿಕಾ ಮಾಧ್ಯಮಗಳು ಮೈಕ್ ಹಿಡಿದ್ರೆ ಸಾಕು, ಅವ್ರು ಬಾಯ್ ಬಿಟ್ಬಿಡ್ತಾರೆ, ಇಲ್ಲ ನಮ್ಮ ಅಪ್ಪನೇ 5 ವರ್ಷ, ನಮ್ಮ ಅಪ್ಪನೇ 5 ವರ್ಷ ಅಂತ. ಇದೇ ಡಾಕ್ಟರ್ ಯತೀಂದ್ರ ಅವರಿಂದಾನೇ ಶುರುವಾದ ಈ ಬಿರುಗಾಳಿ ಒಂದು ತಿಂಗಳಿಂದ ಗೋಕಾಕ್ನಲ್ಲಿ ನಡೆದ ಒಂದು ಸಾರ್ವಜನಿಕ ಸಭೆಯಲ್ಲಿ, ಅದು ಕನಕ ಜಯಂತಿ ಆಚರಣೆ ಸಂದರ್ಭದಲ್ಲಿ ನೇರವಾಗಿ ಹೇಳ್ಬಿಟ್ರು, ನಮ್ಮ ತಂದೆಯ ರಾಜಕೀಯ ಬದುಕಿನ ಕೊನೆಗಾಲ ಬಂದಿದೆ, ಇನ್ನು ಮುಂದೆ ಇದರ ನಾಯಕತ್ವವನ್ನ ಸತೀಶ್ ಜಾರಕಿಹೊಳಿ ವಹಿಸ್ಕೋಬೇಕು ಅಂತ ಅವತ್ತನೇ ಸತೀಶ್ ಜಾರಕಿಹೊಳಿ ಅವ್ರಿಗೇನೆ ಅಚ್ಚರಿ ಆಗೋ ರೀತಿಯಲ್ಲಿ, ರೋಮಾಂಚನ ಆಗೋ ರೀತಿಯಲ್ಲಿ ಒಂದು ಘೋಷಣೆ ಮಾಡಿಬಿಟ್ರು ಅವರೇನೆ. ಇದು ವಂಶ ಪಾರಂಪರ್ಯ ರಾಜಕಾರಣದ ಒಂದು ದೊಡ್ಡ ಮುಜುಗರ ಇದು. ನಿಮ್ಮ ಮಕ್ಕಳನ್ನೇ ನೀವು ನಿಮ್ಮ ಉತ್ತರಾಧಿಕಾರಿಗಳ ತರ ಬಿಂಬಿಸ್ತಾ ಹೋದ್ರೆ ನಿಮ್ ಪರವಾಗಿ ಅವರೇ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವ್ರಿಗೆ ಸಿದ್ದರಾಮಯ್ಯರವರು ಆಥರೈಸೇಷನ್ ಕೊಟ್ಟಿದ್ರು ಎಲ್ಲೋ ಗೊತ್ತಿಲ್ಲ, ಬಟ್ ಹೋದಲ್ಲಿ ಬಂದಲ್ಲಿ ಸ್ಪಾಂಟೇನಿಯಸ್ ಆಗಿ ಉತ್ತರ ಕೊಡ್ತಾ ಇರ್ತಾರೆ ಈ ಡಾಕ್ಟರ್ ಯತೀಂದ್ರ. ಇದು ಆ ಪಕ್ಷದಲ್ಲಿ ನಾವು ಅನ್ಕೊಂಡಿದ್ವಿ ಇಲ್ಲೆಲ್ಲ ಆಂತರಿಕ ಪ್ರಜಾಪ್ರಭುತ್ವ ವಿಜೃಂಭಿಸ್ತಾ ಇದೆ, ಅದರಿಂದ ಈ ಬಣದವರು ಹೇಳಿಕೆ ಕೊಡ್ತಾರೆ, ಆ ಬಣದವರು ಹೇಳಿಕೆ ಕೊಡ್ತಾ ಇರ್ತಾರೆ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಬದಲಾಗಲ್ಲ ಅಂತ KN Rajanna ಮುಂತಾದವರು ಮಾತಾಡ್ತಾ ಇದ್ರ, ಬಸವರಾಜ ರಾಯರೆಡ್ಡಿ, KN Rajanna ಇವರೆಲ್ಲ ಮಾತಾಡ್ತಾ ಇದ್ರು. ಇಲ್ಲ ಎಲ್ಲ ಬದಲಾಗ್ತಾರೆ ಅಂತ ರಾಮನಗರದ ಇಕ್ಬಾಲ್ ಹುಸೇನ್ರಿಂದ ಹಿಡಿದು ಈ ಚನ್ನಗಿರಿಯ ಶಿವಗಂಗಾ ಬಸವರಾಜ್ ವರ್ಗೂ ಅವರು ಧೈರ್ಯವಾಗಿ ಹೇಳ್ತಾ ಇರ್ತಾರೆ. ಸೊ ಎರಡೂ ಬಣ ಪರಸ್ಪರ ಈ ತರ ಮಾತಾಡ್ಕೊಳ್ತಾ ಇದ್ ನೋಡಿದ್ರೆ ಇದು ಆಂತರಿಕ ಪ್ರಜಾಪ್ರಭುತ್ವ ಒಂದು ಅತ್ಯಂತ ಸಂಭ್ರಮದ ಗಳಿಗೆ ಅಂತ ಕಾಣುತ್ತೆ. ಯಾವ ಪಕ್ಷದಲ್ಲಿ ಕೂಡ ಈ ಮಟ್ಟದ ಒಂದು ಸ್ವಾತಂತ್ರ್ಯ ಇರಲಿಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದುವರೆಗೂ ನಾವು ನೋಡಿರಲಿಲ್ಲ. ಅಟ್ಲೀಸ್ಟ್ ಪಕ್ಷದ ಬಗ್ಗೆ ಭಯ ಭಕ್ತಿ ಒಂದು ಶ್ರದ್ಧೆ ಇರ್ತಾ ಇತ್ತು. ಅಯ್ಯೋ ಹೈಕಮಾಂಡ್ ಏನ್ ಅನ್ಕೊಂಡಿತ್ತೋ ಏನೋ, ನನ್ನ ಶಾಸಕತ್ವಕ್ಕೆ ಧಕ್ಕೆ ಬಂದ್ರೆ ಹೆಂಗೆ, ನನ್ನ ಮೇಲೆ ಶಿಸ್ತು ಕ್ರಮ ತಗೊಂಡ್ರೆ ಹೆಂಗೆ ಅಂತ. ಈಗಾಗಲೇ ಶಿಸ್ತು ಕ್ರಮ ಅಂತ ಬಾಯ್ ಬಿಟ್ಟವ್ರಿಗೆಲ್ಲ ನೋಟಿಸ್ ಕೊಟ್ರು ಪಾಪ ಇವರು DK Shivakumar ಅವರು. ಆ ನೋಟಿಸ್ ಪಡ್ಕೊಂಡವರೆಲ್ಲ ಅವ್ರ ಬೆಂಬಲಿಗರೇ ಆಗಿದ್ರು. ಆ ಮಾಗಡಿ ಬಾಲಕೃಷ್ಣ ಆಗ್ಲಿ, ಈ ಇಕ್ಬಾಲ್ ಹುಸೇನ್ ಆಗ್ಲಿ, ಆ ಶಿವಗಂಗಾ ಬಸವರಾಜ್ ಆಗ್ಲಿ, ಅವ್ರು ನೀವು ಕೇಳಿದ್ರೆ ನಾನು ಜನವರಿವರೆಗೂ ಏನು ಮಾತಾಡಲ್ಲ, ಜನವರಿವರೆಗೂ ಏನು ಮಾತಾಡಲ್ಲ ಅಂತಾರೆ. ಆಮೇಲೆ ಉಳಿದವರೆಲ್ಲ ಇವ್ರಿಗೆ ಯಾಕೆ ಬೇಕಿತ್ತು, ಈ ಯತೀಂದ್ರಗೆ ಈ ತರ ಮಾತಾಡೋದು ಯಾಕೆ ಬೇಕಿತ್ತು, ಇಕ್ಬಾಲ್ ಹುಸೇನು ಅವ್ರು ನೇರವಾಗಿ ಸವಾಲ್ ಹಾಕ್ತಾರೆ. ಇಲ್ಲಿ ಯಾರು ಯಾರಿಗೆ ನಿಷ್ಠರಾಗಿದ್ದಾರೆ ಅಂತ ಒಂದು ಮಾತ್ರ ಸ್ಪಷ್ಟವಾಗ್ತದೆ. ಇವ್ರು ಯಾರು ಕೂಡ ಬಾಯಿ ಮಾತಲ್ಲಿ ಹೈಕಮಾಂಡರ್ ಹೇಳಿದ್ದನ್ನು ಕೇಳ್ತೇವೆ ಅಂತ ಹೇಳ್ತಾರೆ ಹೊರತು ಇವ್ರು ಯಾರು ಹೈಕಮಾಂಡಿಗೆ ನಿಷ್ಠರಾಗಿಲ್ಲ. ಹೈಕಮಾಂಡಿನ ಆದೇಶ ಪಾಲಿಸೋದಾಗಿದ್ರೆ, ಅವರ ಫತ್ವಾ ಏನಾದ್ರೂ ಇಲ್ಲಿ ನಡೀತಾ ಇದ್ರೆ, ಅವ್ರ ಮಾತು ನಡೀತಾ ಇದ್ರೆ ಇವ್ರು ಯಾರು ಹಿಂಗ್ ಬಾಯಿ ಬಂದು ಮಾತಾಡ್ಕೊಂಡು ಹೋಗ್ತಾ ಇರಲಿಲ್ಲ. ಇದು ಫ್ರೀ ಫಾರ್ ಆಲ್ ಹೋಗ್ಬಿಟ್ಟಿದೆ. ಎಲ್ಲಕ್ಕಿಂತ ವಿಷಾದದ ಸಂಗತಿ ಏನಂತಂದ್ರೆ, ಕರ್ನಾಟಕದ ಮುಖ್ಯಮಂತ್ರಿ ಪದವಿ ಅನ್ನೋದು ಒಂದು ಹಾಸ್ಯಾಸ್ಪದ ವಸ್ತು ಆಗೋಗ್ಬಿಡ್ತಲ್ಲ. ನಮ್ಗೆ ಬೇಜಾರಾಗುತ್ತೆ. ಅವ್ರು ಯಾರನ್ನೇ ಮಾಡ್ಕೊಳ್ಳಿ ಮುಖ್ಯಮಂತ್ರಿ ಅಥವಾ ಇವ್ರನ್ನೇ ಮುಂದುವರ್ಸ್ಲಿ, ಬರ್ತಾ ಬರ್ತಾ ಮುಖ್ಯಮಂತ್ರಿ ಪದವಿಗೆ ಯಾರು ಅನ್ನೋ ಚರ್ಚೆ, ಬದಲಾವಣೆ ಅಥವಾ ಮುಂದುವರಿಕೆ ಅನ್ನೋದು ತೀರಾ ಹಾಸ್ಯಾಸ್ಪದ ವಸ್ತು ಆಗೋಗ್ಬಿಡ್ತು. ಜನ ಹೋದವರು ಬಂದವರೆಲ್ಲ, ನೀವು ಪ್ರತಿ ಸಾರಿ ಒಂದು ಸುದ್ದಿ ಪ್ರಸಾರ ಮಾಡಿದಾಗಲೆಲ್ಲ ಜನ ನಗ್ತಾ ಇರ್ತಾರೆ ಇದ್ರ ಬಗ್ಗೆ. ಇದೊಂದು ಪ್ರಹಸನಕ್ಕಿಂತ ಮುಂದಿನ ಹಂತಕ್ಕೆ ಹೋಗ್ಬಿಟ್ಟಿದೆ, ತೀರಾ ನಗಪಾಟ್ಲು ಚರ್ಚಾ ವಸ್ತು ಆಗೋಗ್ಬಿಟ್ಟಿದೆ.